ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಶಂಖಪುಷ್ಪ ಗಿಡದ ಬೀಜವನ್ನು ಮೇಲ್ಗಡೆ ಪಾಟಲ್ಲಿ ಕೂಡ ಹಾಕಿದ್ದೆ, ಕೆಳಗಡೆ ನೆಲಕ್ಕೆ ಕೂಡ ಹಾಕಿದ್ದೀನಿ. ಅದು ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ಅದರ ಬೀಜನೇ ತಂದು ಮೇಲ್ಗಡೆ ಪಾಟಲ್ಲಿ ಕೂಡ ಹಾಕಿದ್ದೆ. ಅದು ಇವಾಗ ಗಿಡ ಬೆಳೆದು ಇವಾಗ ಹೂ ಬಿಡ್ತಾಯಿದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಹಾಗಾಗಿ ಅದರ ಒಂದು ವಿಡಿಯೋ ಮಾಡಿದ್ದೀನಿ. ಹಾಗೆಯೇ ಬಸಳೆ ಸೊಪ್ಪಿನ ಗಿಡದ ಬೀಜ ಹಾಕಿದ್ದೆ. ಮುಂಚೆ ಗಿಡದ ಕಟ್ಟಿಂಗ್ಸ್ ನೆಟ್ಟಿದ್ದೆ, ಅದು ಕೂಡ ತುಂಬ ಸುಮಾರು ದಿನ ಬಂತು. ಅದಾದಮೇಲೆ ಸತ್ತೋಯ್ತು. ಅದಾದಮೇಲೆ ಬೀಜದಿಂದ ಇವಾಗ ಇಷ್ಟು ದೊಡ್ಡ ಗಿಡ ಆಗಿದೆ. ಇದು ಕೂಡ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದೆಲ್ಲ ಆದಮೇಲೆ ಇಲ್ಲಿ ಟೀ ಟೈಮ್ಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇರತ್ತಲ್ವ, ಅದಕ್ಕೋಸ್ಕರ ಇವಾಗ ಜೋಳದ ಅವಲಕ್ಕಿಯನ್ನು ಮಾಡ್ತಾಯಿದ್ದೀನಿ. ಇದನ್ನು ನಾವು ದೀಪಾವಳಿಗೆ ಮಾಡಿದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಆ ಟೈಮಲ್ಲಿ ಕೂಡ ಮಾಡ್ಬೋದು, ಹಾಗೆ ಸ್ನ್ಯಾಕ್ಸ್ ಥರ ಕೂಡ ಇದನ್ನು ತಿನ್ಬೋದು. ಆಯಿಲಲ್ಲಿ ಡೀಪ್ ಫ್ರೈ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಹಾಗೇ ಫ್ರೈ ಮಾಡಿ ಸ್ವಲ್ಪ ಕಮ್ಮಿ ಎಣ್ಣೆ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಹಾಗೆ ಟೀ ಟೈಮಲ್ಲೆಲ್ಲ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಇವಾಗ ಆಲ್ಮೋಸ್ಟ್ ಎಲ್ಲ ಫ್ರೈ ಮಾಡಿ ಆಯಿತು. ಸ್ವಲ್ಪ ಆಯಿಲ್ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತೇ ಬೇಕಾಯಿತು ನನಗೆ. ನಾನು ತುಂಬ ಜಾಸ್ತಿ ಕ್ವಾಂಟಿಟಿಲೆಲ್ಲ ಮಾಡ್ತಾಯಿಲ್ಲ, ಒಂದು ವಾರಕ್ಕೆ ಬೇಕಾಗುವಷ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಕಡಲೆಕಾಯಿ ಬೀಜ ಕೂಡ ಹುರಿದು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಹುರಿಗಡಲೆ ಕೂಡ ಹಾಕಿದ್ದೀನಿ. ಹಾಗೆಯೇ ಖಾರಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳೋದು. ತುಂಬ ಸಿಂಪಲ್, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗೆ ಸ್ವಲ್ಪ ಹೆಲ್ದಿ ಕೂಡ ಹೌದು ಸ್ನ್ಯಾಕ್ಸ್ ಟೈಮಲ್ಲೆಲ್ಲ ತಿನ್ನೋದಕ್ಕೆ. ಇವಾಗ ಸಕ್ಕರೆ ಪೌಡ್ರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ನೀವು ಕರಿಬೇವಿನ ಸೊಪ್ಪನ್ನು ಕೂಡ ಕರಿದ್ಬಿಟ್ಟು ಹಾಕ್ಕೋಬೋದು. ನಾನು ಅದಾದಮೇಲೆ ಏನೂ ಹಾಕ್ಕೊಂಡಿಲ್ಲ, ಮಿನಿಮಮ್ ಆಗಿ ಸಿಂಪಲಾಗಿಯೇ ಮಾಡ್ಕೊಂಡಿದ್ದು. ಇಲ್ಲ ಅಂತಂದರೆ ನೀವು ಕೊಬ್ಬರಿ ಕೂಡ ಹಾಕ್ಕೋಬೋದು, ಹಾಗೆಯೇ ಕರಿಬೇವಿನ ಸೊಪ್ಪು ಕೂಡ ಫ್ರೈ ಮಾಡಿ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಜೋಳದ ಅವಲಕ್ಕಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ.
ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಮಧ್ಯಾಹ್ನ 2 ಗಂಟೆ ಆಗಿದೆ. ಇವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ನಂಗೆ ಏನು ಕೆಲಸ ಮಾಡೋಕ್ಕೂ ಮೂಡಿರಲಿಲ್ಲ. ಬಟ್ ಇವಾಗ ನನ್ನ ತಮ್ಮಂದರು ತಂಗಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನಾನು ಇನ್ನೂ ಏನೂ ಮಾಡಿಲ್ಲ, ಪಾತ್ರೆ ಕೂಡ ತೊಳಿಬೇಕು. ಇವಾಗ ಬಾತ್ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ. ಒಬ್ಬನಂತೂ ಇವಾಗ ಆಲ್ರೆಡಿ ಕಾಲ್ ಮಾಡಿದ್ದಾನೆ, ಬಂದ ಇನ್ನೊಂದು 30 ಮಿನಿಟ್ಸ್ ಅಂತ. ಇವಾಗ ಚಕ ಚಕ್ ಅಂತ ಸ್ಪೀಡಾಗಿ ಎಲ್ಲನೂ ರೋಬೋಟ್ ಥರ ಮಾಡ್ಬೇಕು. ಇವಾಗ ಆಮೇಲೆ ಪಾತ್ರೆ ಕೂಡ ವಾಶ್ ಮಾಡಬೇಕು. ಅಷ್ಟರಲ್ಲಿ ಒಬ್ಬನು ಬರ್ತಾನೆ, ನೋಡೋಣ. ಒಬ್ಬೊಬ್ರು ಬಂದಂಗೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ನನ್ನ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ ಜೊತೆಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಮುಂಚೆನೇ ಸಬ್ಸ್ಕ್ರೈಬ್ ಆಗಿರೋರು ಇವಾಗ ಅನ್ಸಬ್ಸ್ಕ್ರೈಬ್ ಆಗಿದ್ದೀರಾ. ಪ್ರತಿ ಸತಿ ನೀವು ಕ್ಲಿಕ್ ಮಾಡಬೇಕು ಅಂತ ಏನಿಲ್ಲ, ಒಂದ್ಸಲ ಕ್ಲಿಕ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಸಾಕು, ಲೈಫ್ ಲಾಂಗ್ ಅದೇ ಥರ ಬರುತ್ತೆ, ಮತ್ತು ಪದೇ ಪದೇ ಮಾಡಬೇಕು ಅಂತಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ. ಇವರು ನಮ್ಮ ಫಸ್ಟ್ ಅತಿಥಿ ಬಂದಿದ್ದಾರೆ ನೋಡಿ ಇವಾಗ, ಬಲ್ಕಿಂಗ್ ಬೀಸ್ಟ್ ಅವರೇ ಬಂದ್ಯಾ?
ಅವನು ಬಂದು 2 ಅವರ್ಸ್ ಆದಮೇಲೆ ಮತ್ತು ನನ್ನ ತಮ್ಮ ಹಾಗೆ ಇನ್ನೊಂದಿಬ್ಬರು ಜನ ಕೂಡ ಬಂದರು. ನನ್ನ ತಮ್ಮನ ಫ್ರೆಂಡ್ಸ್, ನನಗೂ ಕೂಡ ಫ್ರೆಂಡ್ಸ್. ಅದಾದ ನಂತರ ನನ್ನ ತಂಗಿ ಕೂಡ ಬಂದರು. ನಾವೆಲ್ಲರೂ ಸೇರಿ ಮೂವಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆವತ್ತಿನ ದಿನ ಮೂವಿ ಲವರ್ ಡೇ ಆಗಿತ್ತು. ಸೊ ಅದಕ್ಕೋಸ್ಕರ 99 ರುಪೀಸ್ಗೆ ಟಿಕೆಟ್ ಕೂಡ ಇತ್ತು. ಹಾಗಾಗಿ ಒಂದು ಮೂವಿಗೆ ಹೋಗಿ ಬರೋಣ ಅಂತ ಡಿಸೈಡ್ ಮಾಡಿ ಮಿಸ್ಟರ್ ಆ್ಯಂಡ್ ಮಿಸಸ್ ಮಾಹಿ ಮೂವಿಗೆ ಹೊರಡ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ಲೇಟ್ ಆಯಿತು ಹೋಗೋದು. ನಾವು ಹೋಗೋದ್ರೊಳಗೆ ಮೂವಿ ಸ್ಟಾರ್ಟಾಗಿ ಒಂದು 10 ಮಿನಿಟ್ಸ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ಇಲ್ಲಿ ಸ್ಪೀಡಾಗಿ ಹೋಗ್ತಾಯಿದ್ದೀವಿ. ಲಿಫ್ಟ್ ಬರೋದು ಕೂಡ ಲೇಟ್ ಆಗ್ತಾಯಿತ್ತು. ಹಾಗೆ ನಮ್ಮ ಹಣೆ ಬರ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ, ಮೂವಿಗೆ ಲೇಟ್ ಆಯಿತು ಅಂತ. ಮೂವಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಸಲ ನೋಡೋಕೆ ಓಕೆ, ಚೆನ್ನಾಗಿದೆ. ನೀವು ಯಾರ್ಯಾರು ಈ ಮೂವಿನ ನೋಡಿದ್ದೀರಾ, ಹೇಗೆ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮಗಂತೂ ಓಕೆ, ಇಷ್ಟ ಆಯಿತು. ಒನ್ ಟೈಮ್ ಅಂತೂ ನೋಡ್ಬೋದು ಅಂತ ಅನಿಸ್ತು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಮೂವಿಗೆಲ್ಲ ಹೋಗಿ ಬಂದಿದ್ವಿ. ಇವಾಗ ಬೆಳಗ್ಗೆ ಎದ್ದು ತಮ್ಮ ತಿಂಡಿ ರೆಡಿ ಮಾಡ್ತಾ ಇದ್ದಾನೆ. ಇನ್ನೊಬ್ಳು ಕೂಡ ಅವಳು ಆಫೀಸ್ಗೆ ಹೋಗಬೇಕು, ಹಾಗಾಗಿ ಟಿಫನ್ಗೆ ಪ್ಲಸ್ ನಮಗೆ ಬ್ರೇಕ್ಫಾಸ್ಟ್ ಎರಡಕ್ಕೂ ಕೂಡ ರೆಡಿ ಮಾಡ್ತಾ ಇದ್ದಾನೆ. ಇವಾಗ ನಾನು ಕೂಡ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ ಸ್ವಲ್ಪ ಸ್ವಲ್ಪ. ಆಲ್ರೆಡಿ ಚಪಾತಿ ಈ ಥರ ಕಲಸಿ ಇಟ್ಟಾಗಿದ್ದಾನೆ, ಗ್ರೇವಿ ಕೂಡ ರೆಡಿ ಮಾಡ್ತಾ ಇದ್ದಾನೆ. ಇನ್ನೇನು ಚಪಾತಿ ಮಾಡಬೇಕು ಅಷ್ಟೇ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಇಷ್ಟು ತನಕ ನಿದ್ದೆ ಮಾಡಿಬಿಟ್ಟಿದ್ವಿ. ಇವಾಗ ಎದ್ದು ಊಟ ಮಾಡೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಜೋರಾಗಿ ಮಳೆ ಬರ್ತಾ ಇದೆ. 3 ಗಂಟೆ ಆಗಿದೆ ಇವಾಗ ಮಧ್ಯಾಹ್ನ.
ಸಿಕ್ಕಾಪಟ್ಟೆ ಗಾಳಿ, ಹಾಗೆಯೇ ಗುಡುಗು ಮಿಂಚು ಮಳೆ ಎಲ್ಲನೂ ಕೂಡ ಜೋರಾಗಿ ಬರ್ತಾಯಿತ್ತು. ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ಒಂದು 2 ಅವರ್ಸ್ ಎಲ್ಲ ಸಖತ್ತಾಗಿ ಮಳೆ ಹೊಯ್ದಾದಮೇಲೆ ಮಳೆ ಸ್ಟಾಪ್ ಆಯಿತು. ಬಟ್ ಚೇಂಬರೆಲ್ಲ ಓಪನ್ ಆಗಿ ಮೋರಿ ನೀರೆಲ್ಲ ಮನೆ ಮುಂದ್ಗಡೆ ಬರ್ತಾಯಿತ್ತು. ಹಾಗೆಯೇ ಸಿಕ್ಕಾಪಟ್ಟೆ ಏರ್ತಾಯಿತ್ತು. ನಮ್ಮ ಗಾಡಿ ಟೈಯರ್ ಕೂಡ ಅರ್ಧ ಆಗುವಷ್ಟು ಬಂದಿತ್ತು ಆವತ್ತಿನ ದಿನ. ಅದಾದಮೇಲೆ ಸ್ಟಾಪ್ ಆಯಿತು. ಆ ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರ್ ಕೂಡ ಇದೇ ಥರ ಆಗಿತ್ತು. ಒಂದು ಸಲ ನಾವು ಇದ್ದಾಗ ಆಗಿತ್ತು, ಇನ್ನೊಂದು ಸಲ ನಾವು ಊರಿಗೆ ಹೋದಾಗ ಇನ್ನೂ ಸಿಕ್ಕಾಪಟ್ಟೆ ಮೋರಿ ನೀರು ಬಂದಿತ್ತು ಅಂತ ಹೇಳ್ತಾಯಿದ್ರು ಪಕ್ಕದ ಮನೆಯವರೆಲ್ಲ.
ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತು ನನ್ನ ತಮ್ಮ ಕೂಡ PGಗೆ ಹೊರಡಬೇಕಾಗಿತ್ತು. ಅವತ್ತಿನ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಇದು ಅಕ್ಕಿ ಶಾವಿಗೆಲ್ಲ ಏನಿಲ್ಲ, ಮಾಮೂಲಿ ನಾವು ಪಾಯಸಕ್ಕೆಲ್ಲ ಯಾವುದು ಯೂಸ್ ಮಾಡ್ತೀವಿ ನೋಡಿ, ಅದೇ ಶಾವಿಗೆದು ಉಪ್ಪಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿ ಉದುರುದ್ರಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ನನ್ನ ಇವತ್ತಿನ ಪುಟ್ಟ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.